ಬಸವನ ಬಾಗೇವಾಡಿ ಪಟ್ಟಣದ ವೀರಭದ್ರೇಶ್ವರ ನಗರದ ಗಜಾನನೋತ್ಸವ ಅಂಗವಾಗಿ ಸಾಯಂಕಾಲ ಏಳು ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಸಿಂದಗಿಯ ಶ್ರೀ ಗುರು ಪುಟ್ಟರಾಜ ಸಂಗೀತ ತಂಡದವರಾದ ಭೋಗೇಶ್ ಹಾಗೂ ರಮೇಶ್, ಗಂಗಾ, ಕಾವ್ಯ, ಅಂಜಲಿ, ಸ್ಥಳೀಯ ಹಿರಿಯ ಗಾಯಕರಾದ ಶರಣು ಬಸ್ತಾಳ್ ಹಾಗೂ ಬೆಕಿನಾಳ, ಪ್ರಭಾಕರ್ ಕೇಡದ ಭಾಗವಹಿಸಿದ್ರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ, ಬಸವನ ಬಾಗೇವಾಡಿ ವಹಿಸಿದ್ರು. ರಸಮಂಜರಿ ಕಾರ್ಯಕ್ರಮ ಉತ್ತಮವಾಗಿದ್ದು ಮಾನವನಿಗೆ ಸಂತೋಷವನ್ನ ನೀಡುತ್ತದೆ ಮತ್ತು ಈ ವೇದಿಕೆಯಲ್ಲಿ ಪ್ರವಚನ ಕಾರ್ಯಕ್ರಮಗಳು ನಡೆಯಬೇಕು ಎಂದರು. ಈ ಸಂದರ್ಭದಲ್ಲಿ ಹಿರಿಯರು ಹಾಗೂ ಅಕ್ಕ ನಾಗಮ್ಮ ಹೆಣ್ಣು ಮಕ್ಕಳ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ವಿಶೇಷ ಆಹ್ವಾನಿತ ಸದಸ್ಯರಾದ ಶ್ರೀ ಎಸ್ ಕೆ ಸೋಮನಕಟ್ಟಿ ಅವರನ್ನ ಗುರುಗಳು, ಹಿರಿಯರು ಸನ್ಮಾನ. ಪೂಜ್ಯರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಹೇಶ್ ಹೂಗಾರ ಸಿಂದಗಿ ತಂಡದವರು ಸಿನಿಮಾದ ಹೊಸ ಹಾಗೂ ಹಳೆಯ ಗೀತೆಗಳು, ಜಾನಪದ ಗೀತೆಗಳನ್ನ ಸುಶ್ರಾವ್ಯವಾಗಿ ಹಾಡಿ ಜನಮನ ಸಂತಸಪಡಿಸಿದ್ರು.
ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವುಗಳೆಲ್ಲರೂ ಕೂಡ ಸಾಕ್ಷಿ ಆಗೋಣ ಅನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
गणनायकाय गणदैवताय गणाध्यक्षाय धीमहि।
ಜೋರಾದ ಚಪ್ಪಾಳೆಯ ಮೂಲಕ ಸೋಮನಕಟ್ಟಿ.
ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
ಈ ರೀತಿ ಆಗ್ತಕ್ಕಂಥ, ಯಾಕಂದರೆ ಬೆಂಗಳೂರಲ್ಲಿ ಈ ರೀತಿ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಗಜಾನನ ಉತ್ಸವಕ್ಕೆ ಇಂತಹ ಕಲಾವಿದರು ಕರೆಸಿ ಅವ್ರ ಕಡೆಯಿಂದ ಒಂದಿಷ್ಟು ಹಾಡುಗಳನ್ನ ಹಾಡಿಸೋದಾಗಲಿ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದಾರೆ. ಆದರೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ಕೂಡ ಇದನ್ನು ಪ್ರಾರಂಭ ಮಾಡಿಸಿದ್ದು.
ರವಿ ಚಿಕ್ಕೊಂಡ ಅಧ್ಯಕ್ಷರು ಹಾಗೂ ಎನ್ಎನ್ ಹೊಸಮನಿ ಉಪಾಧ್ಯಕ್ಷರು, ಶ್ರೀ ಗಜಾನನ ಉತ್ಸವ ಸಮಿತಿಯ ಸದಸ್ಯರು, ನಗರದ ಗಣ್ಯಮಾನ್ಯರು, ತಾಯಂದಿರು, ಮಕ್ಕಳು ಉಪಸ್ಥಿತರಿದ್ದರು. ಮುಂಜಾನೆ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ನಡೆಯಿತು. ಮಧ್ಯಾಹ್ನ ಮಧ್ಯಾಹ್ನ ಪ್ರಸಾದ ಕಾರ್ಯಕ್ರಮ ಜರುಗಿತು.